ಓದಿರೋರಾಗಲಿ ಓದಿಲ್ದಿರೋರಾಗಲಿ ಅವರಿಗೆಲ್ಲ ಯಾವ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದ್ರ ಬಗ್ಗೆ ಫುಲ್ ಎಕ್ಸ್ಪ್ಲನೇಷನ್ ನಾನು ನಿಮಗೆ ವಿಡಿಯೋದಲ್ಲಿ. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮನೆಯಲ್ಲಿರುವಂಥ ಹೆಣ್ಮಕ್ಳಿಗೆ ಯಾವ ರೀತಿ ಕೆಲಸ ಮಾಡ್ಬೋದು, ಮನೇಲಿ ಇದ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಹಾಗೆ ಮಕ್ಕಳನ್ನ ನೋಡಿಕೊಂಡು ಎಲ್ಲ ಥರದ ಕ್ಯಾಟಗರೀಸ್ ಇರ್ತಾರೆ ಲೇಡೀಸ್ಗೆ. ಅವ್ರುಗಳು ಯಾವ ರೀತಿ ನಾವು ಅಂದರೆ ಓದಿರೋರಾಗಲಿ ಓದಿಲ್ದಿರೋರಾಗಲಿ ಅವರಿಗೆಲ್ಲ ಯಾವ ರೀತಿ ಕೆಲಸಗಳು ಸೂಟಬಲ್ ಆಗುತ್ತೆ ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಅದನ್ನು ಫುಲ್ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ನ್ಯೂಸ್ ಪೇಪರ್ನ ತಿಂಗಳು ಕೊನೆ ಆಗ್ತಿದ್ದಂಗೆ ಕೆಲವರು ಓದಿ ಮಾರಿಬಿಡ್ತಾರೆ. ಅದನ್ನು ನಾವು ಕಮ್ಮಿ ದುಡ್ಡಿನಲ್ಲಿ ನಾವು ಪರ್ಚೇಸ್ ಮಾಡ್ಬೋದು. ಪರ್ಚೇಸ್ ಮಾಡ್ಕೊಂಡು ಕೆಲವೊಂದು ಅಂಗಡಿಗಳನ್ನ ನಾವು ಪರಿಚಯ ಮಾಡಿಕೊಂಡು ಈ ಥರ ಪೊಟ್ಟಣಗಳನ್ನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಫಸ್ಟು ಸ್ವಲ್ಪ ಬಂಡವಾಳದಿಂದನೇ ಶುರು ಮಾಡಿಕೊಂಡ್ರೆ ಇದು ನಮಗೆ ಒಳ್ಳೆ ಲಾಭ ತರುತ್ತೆ. ಹಾಗೆ ಕೆಲವೊಂದು ಅಂಗಡಿ ಅಂದರೆ ಹಣ್ಣಿನ ಅಂಗಡಿ ಆಗಿರ್ಬೋದು, ವೆಜಿಟೇಬಲ್ಸ್ ಅಂದರೆ ತರಕಾರಿ ಅಂಗಡಿಗಳಲ್ಲಾಗಿರ್ಬೋದು, ಇದನ್ನು ನಾವು ಸೇಲ್ ಮಾಡೋದ್ರಿಂದ, ಪ್ಯಾಕೇಜ್ ಪ್ಯಾಕಿಂಗ್ ಮಾಡೋದ್ರಿಂದ ನಮಗೆ ಉಪಯೋಗ ಆಗುತ್ತೆ. ಇನ್ನು ಕಸ್ಟಮೈಸ್ ಬ್ಲೌಸ್ ಡಿಸೈನ್ಸ್ನ ನಾವು ಕಸ್ಟಮರ್ ಹತ್ರ, ಯಾವ ಲೇಡೀಸರ ಹತ್ರ ನಾವು ಆರ್ಡ್ರ್ ತೊಗೊಂಡು ಅತಿ ರೀಸನಬಲ್ ಪ್ರೈಸಲ್ಲಿ ನಾವು ಮಾಡಿ ಅಂದರೆ ಡಿಸೈನ್ ಮಾಡಿಸ್ಕೊಡೋದ್ರಿಂದ ನಮಗೆ ಇದರಲ್ಲೂ ಲಾಭ ಕಂಡುಕೊಳ್ಬೋದು. ಅತಿ ಕಡಿಮೆ ಬಂಡವಾಳದಲ್ಲಿ ನಾವು ಈ ಕ್ಯಾಂಡಲ್ ಬಿಸ್ನೆಸ್ನ ಮಾಡ್ಬೋದು. ತುಂಬ ಹಲವಾರು ದೇಶಗಳಲ್ಲಿ ಇದು ರಫ್ತಾಗ್ತಾ ಇದೆ. ಸೊ ಇದು ಬೆಟರ್ ಬಿಸ್ನೆಸ್ ಹೇಳ್ಬೋದು. ಅತಿ ಕಡಿಮೆ ಬಂಡವಾಳದಲ್ಲಿ ನಾವು ಈ ಪ್ಯಾಕಿಂಗ್ ಕೆಲಸ ಮಾಡ್ಬೋದು. ಮಸಾಲ ಪ್ಯಾಕೆಟ್ಗಳನ್ನ ಒಂದು ಸಾವಿರ ಐನೂರು ಸಾವಿರಗಳಲ್ಲಿ ನಾವು ಇದನ್ನು ಪ್ಯಾಕಿಂಗ್ ಮಾಡ್ಬೋದು. ಇದು ಕಡಿಮೆ ಬಂಡವಾಳ ಹಾಕಿ ಲಾ ಲಾಭ ಜಾಸ್ತಿ ನಾವು ತಗೊಳ್ಬೋದು. ಇನ್ನು ಈ ಬಿಸ್ನೆಸ್ ಒಂದು ಐದರಿಂದ ಹತ್ತು ಸಾವಿರ ಬಂಡವಾಳನ ಹಾಕಿಬಿಟ್ಟು ನಾವು ಇದರಿಂದನೂ ತುಂಬ ಲಾಭ ನಾವು ಗಳಿಸ್ಬೋದು. ಮನೇಲಿರೋ ಹೆಣ್ಮಕ್ಳಿಗಂತೂ ಇದು ಉಪಯೋಗ ಆಗುತ್ತೆ. ಫೈನಾನ್ಷಿಯಲಿ ನಾವು ಸ್ಟೇಬಲ್ ಆಗಿದ್ದೀವಿ, ಪರವಾಗಿಲ್ಲ ನಮ್ಗೆ ಈ ಕೆಲಸ ಮಾಡ್ಬೋದು ಅಂದರೆ ಈ ಥರ ದಿನಸಿ ಅಂಗಡಿನ ಒಳ್ಳೆ ಏರಿಯಾಗಳಲ್ಲಿ ನಾವು ಹಾಕ್ ಅಂದರೆ ಓಪನ್ ಮಾಡಿದ್ರೆ ಲಾಭ ಬರುತ್ತೆ. ಕುಕ್ಕಿಂಗ್ ಯಾರಿಗೆ ಬರಲ್ಲ ಹೇಳಿ? ಕುಕ್ಕಿಂಗ್ ಬರೋರಿಗೆ ಈ ಥರ ಝೊಮ್ಯಾಟೊ, ಸ್ವಿಗ್ಗಿಗಳಲ್ಲಿ ನಾವು ರಿಜಿಸ್ಟ್ರ್ ಮಾಡಿಕೊಂಡು ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಇಲ್ದಲೇ ನಾವು ರಿಜಿಸ್ಟ್ರ್ ಮಾಡಿಕೊಂಡು ಈ ಥರ ಅಡುಗೆಗಳನ್ನ ನಾವು ರೆಡಿ ಮಾಡಿಕೊಡ್ತೀವಿ ಅನ್ನೋದನ್ನು ಅಪ್ಲೋಡ್ ಮಾಡಿದ್ರೆ ಸಾಕು, ಅದರಿಂದನೂ ನಾವು ಆದಾಯನ ಗಳಿಸ್ಬೋದು. ಇದು ಬೆಸ್ಟ್ ಅನಿಸುತ್ತೆ.
ಫ್ರೆಂಡ್ಸ್, ನೋಡ್ಕೊ ಬಂದ್ರಲ್ಲ ಈ ವಿಡಿಯೋನ. ಇದೇ ತರಹ ನೀವು ಮನೇಲೂ ಕುತ್ಕೊಂಡು ಮಾಡಬಹುದಾದಂಥ ಐಡಿಯಾಸ್ಗಳು ಇದನ್ನು ಉಪಯೋಗಿಸಿ ಮನೇಲೇ ಕುತ್ಕೊಂಡು ಅರ್ನಿಂಗ್ಸ್ ಮಾಡ್ಬೋದು. ಬೇರೆ ಎಲ್ಲೂ ಹೋಗಬೇಕಾಗಿಲ್ಲ. ಇದನ್ನು ನೀವು ಕೆಲವೊಂದು ಮಾಹಿತಿಗಳು ಇನ್ನೂ ಬೇಕು ಅಂತಂದರೆ ಇದರಲ್ಲಿ ಯಾವುದು ನಿಮಗೆ ಇಂಪಾರ್ಟೆಂಟು, ನಿಮಗೆ ಮಾಡಬಹುದಾದಂಥ ಕೆಲಸಗಳು ಯಾವುದಿದೆ ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದ್ರ ಬಗ್ಗೆ ಫುಲ್ ಎಕ್ಸ್ಪ್ಲನೇಷನ್ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ.